ಈಚಲ ಮರದ ನೀರಿನಲ್ಲಿ ನಾನು ಕುಡಿತೀನಿ ಬಾರೆ ನಲ್ಲಿ, ನಿನ್ನ ಮನಸ್ಸು ಚಂದನಲ್ಲಿ, ನನ್ನ ಮನಸ್ಸಿನಲ್ಲಿ ನೀನೇ ಎಲ್ಲಿ. ಎಂತ ನೀರಲ್ಲೇ ಇದು, ಎಂತ ನೀರಲ್ಲೇ, ಕುಡಿಯೋರ್ ಮಜವಲ್ಲೇ ಇದು, ಕುಡಿಯೋರ್ ಮಜವಲ್ಲೇ. ಈಚಲ ಮರದ ನೀರಿನಲ್ಲಿ ನಾನು ಕುಡಿತೀನಿ ಬಾರೆ ನಲ್ಲೆ, ನಿನ್ನ ಮನಸ್ಸು ಚಂದನಲ್ಲೇ, ನನ್ನ ಮನಸ್ಸಿನಲ್ಲಿ ನೀನೇ ಎಲ್ಲೆ. ಎಂತ ನೀರಲ್ಲೇ ಇದು, ಎಂತ ನೀರಲ್ಲೇ, ಕುಡಿಯೋರ್ ಮಜವಲ್ಲೇ ಇದು, ಕುಡಿಯೋರ್ ಮಜವಲ್ಲೇ. ಕುಡ್ದ ಮೇಲೆ ನಿಲ್ಲೋಂಗಿಲ್ಲ, ಎರಡು ಕಾಲು ಒಂತವಿಲ್ಲ, ಎಂತ ಡ್ಯಾನ್ಸ್ ಇಲ್ಲಿ, ಇಲ್ಲಿ ರೋಡೇ ಬ್ಲಾಕ್ ಇಲ್ಲಿ. ಎಂತ ಬ್ರ್ಯಾಂಡ್ ಇದು, ಇದು ಸೂಪರ್ ಬ್ರ್ಯಾಂಡ್ ಇದು. ಕುಡ್ದ ಮೇಲೆ ನಿಲ್ಲೋಂಗಿಲ್ಲ, ಎರಡು ಕಾಲು ಒಂತವಿಲ್ಲ, ಎಂತ ಡ್ಯಾನ್ಸ್ ಇಲ್ಲಿ, ಇಲ್ಲಿ ರೋಡೇ ಬ್ಲಾಕ್ ಇಲ್ಲಿ. ಎಂತ ಬ್ರ್ಯಾಂಡ್ ಇದು, ಇದು ಸೂಪರ್ ಬ್ರ್ಯಾಂಡ್ ಇದು. ಈಚಲ ಮರದ ನೀರಿನಲ್ಲಿ ನಾನು ಕುಡಿತೀನಿ ಬಾರೆ ನಲ್ಲಿ, ನಿನ್ನ ಮನಸ್ಸು ಚಂದನಲ್ಲಿ, ನನ್ನ ಮನಸ್ಸಿನಲ್ಲಿ ನೀನೇ ಎಲ್ಲೆ. ಎಂತ ನೀರಲ್ಲೇ ಇದು, ಎಂತ ನೀರಲ್ಲೇ, ಕುಡಿಯೋರ್ ಮಜವಲ್ಲೇ ಇದು, ಕುಡಿಯೋರ್ ಮಜವಲ್ಲೇ. ಕುಡಿಯೋರಿಲ್ಲಿ ಮರಿವಂಗಿಲ್ಲ, ಮರ್ತೋರಿಲ್ಲಿ ಬಿಡುವಂಗಿಲ್ಲ, ಕುಡಿಯೋರಿಲ್ಲಿ ಮರಿವಂಗಿಲ್ಲ, ಮರ್ತೋರಿಲ್ಲಿ ಬಿಡುವಂಗಿಲ್ಲ. ಬಿ ಪಿ ಶುಗರ್ ಬರೋದಿಲ್ಲ, ಲಿವರ್ ಜಾಂಡೀಸ್ ಆಗೋದಿಲ್ಲ. ಎಂತ ಬ್ರ್ಯಾಂಡ್ ಇದು, ಇದು ಸೂಪರ್ ಬ್ರ್ಯಾಂಡ್ ಇದು. ಎಂತ ಸೊಗಸಿದು ಇದು, ಕುಡಿಯೋರ್ ಒಳ್ಳೇದು. ಎಂತ ಬ್ರ್ಯಾಂಡ್ ಇದು, ಇದು ಸೂಪರ್ ಬ್ರ್ಯಾಂಡ್ ಇದು. ಈಚಲ ಮರದ ನೀರಿನಲ್ಲಿ ನಾನು ಕುಡಿತೀನಿ ಬಾರೆ ನಲ್ಲಿ, ನಿನ್ನ ಮನಸ್ಸು ಚಂದನಲ್ಲಿ, ನನ್ನ ಮನಸ್ಸಿನಲ್ಲಿ ನೀನೇ ಎಲ್ಲಿ. ಎಂತ ನೀರಲ್ಲೇ ಇದು, ಎಂತ ನೀರಲ್ಲೇ, ಕುಡಿಯೋರ್ ಮಜವಲ್ಲೇ ಇದು, ಕುಡಿಯೋರ್ ಮಜವಲ್ಲೇ. ಈಚಲ ಮರದ ನೀರಿನಲ್ಲಿ ಇಂಥ ನಿಸ ಅದೇ ಅಂತ ಯಾರು ಕಂಡೋರು ಅವರು, ಯಾರು ಕಂಡೋರು, ಯಾರು ಕಂಡೋರು ಅವರು, ಯಾರು ಕಂಡೋರು. ಈಚಲ್ ಮರದ ನೀರಿನಲ್ಲಿ ಇಂಥ ನಿಸ ಅದೇ ಅಂತ ಯಾರು ಕಂಡೋರು ಅವರೇ ಸೂಪರ್ ಮಾಸ್ಟರು, ಯಾರು ಕಂಡೋರು ಅವರೇ ಸೂಪರ್ ಮಾಸ್ಟರು. ಮನೆಗೋದ್ರೆ ಬೈತಳ್ಳಲ್ಲ ಅವಳೆಲ್ಲೊಬ್ಬರು, ನಾನು ನೀನು ಜೋಡಿಲಿದ್ರೆ ನೀನೆಲ್ಲವರು. ಮನೆಗೋದ್ರೆ ಬೈತಾಳಲ್ಲ ಅವಳೆಲ್ಲೊಬ್ಬರು, ನಾನು ನೀನು ಜೋಡಿಲಿದ್ರೆ ನೀನೆಲ್ಲವರು. ಮರದ ನೀರಿನಲ್ಲಿ ನಾನು ಕುಡಿತೀನಿ ಬಾರೆ ನಲ್ಲೆ, ನಿನ್ನ ಮನಸ್ಸು ಚಂದನಲ್ಲೇ, ನನ್ನ ಮನಸ್ಸಿನಲ್ಲಿ ನೀನೇ ಎಲ್ಲೆ. ಎಂತ ನೀರಲ್ಲೇ ಇದು, ಎಂತ ನೀರಲ್ಲೇ, ಕುಡಿಯೋರ್ ಮಜವಲ್ಲೇ ಇದು, ಕುಡಿಯೋರ್ ಮಜವಲ್ಲೇ. ಈಚಲ್ ಮರದ ನೀರಿನಲ್ಲಿ ಡಬ್ಬಲ್ ಪವರು, ಕುಡ್ದವ್ರಿಲ್ಲಿ ದೇಹಕ್ಕೆಲ್ಲ ಸೂಪರ್ ಪವರು.
ಈಚಲ್ ಮರದ ನೀರಿನಲ್ಲಿ ಡಬಲ್ ಪವರು, ಇಲ್ಲಿ ಕುಡ್ದವ್ರ ದೇಹಕ್ಕೆಲ್ಲ ಇಲ್ಲಿ ಸೂಪರ್ ಪವರು. ಎಂಥ ಬ್ರ್ಯಾಂಡ್ ಇದು, ಇದು ಸೂಪರ್ ಬ್ರ್ಯಾಂಡ್ ಇದು. ಎಂಥ ಬ್ರ್ಯಾಂಡ್ ಇದು, ಇದು ಸೂಪರ್ ಬ್ರ್ಯಾಂಡ್ ಇದು. ಈಚಲ ಮರದ ನೀರಿನಲ್ಲೇ ನಾನು ಕುಡಿತೀನಿ ಬಾರೆ ನಲ್ಲೆ, ನಿನ್ನ ಮನಸ್ಸು ಚಂದ ನಲ್ಲೆ, ನನ್ನ ಮನಸ್ಸಿನಲ್ಲಿ ನೀನೇ ಎಲ್ಲೆ. ಎಂಥ ನೀರಲ್ಲೇ ಇದು, ಎಂಥ ನೀರಲ್ಲೇ, ಕುಡಿಯೋರ್ ಮಜುವಲ್ಲೇ ಇದು, ಕುಡಿಯೋರ್ ಮಜುವಲ್ಲೇ. ಎಂಥ ನೀರಲ್ಲೇ ಇದು, ಎಂಥ ನೀರಲ್ಲೇ, ಕುಡಿಯೋರ್ ಮಜುವಲ್ಲೇ ಇದು, ಕುಡಿಯೋರ್ ಮಜುವಲ್ಲೇ.
ಈ ಪಾತ್ರ ತುಂಬ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ತಪ್ಪಿದರೆ ಕ್ಷಮಿಸಿ.